ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಭಗವದ್ಗೀತೆ ಯಾಕೆ ಓದಬೇಕು ಅಂತ ಹೇಳಿ ನಾನು ನಿಮ್ಮ ಮುಂದೆ ವಿವರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದೆಷ್ಟು ಜನರಿಗೆ ಕ್ವಶನ್ ಇರ್ಬೋದು, ಭಗವದ್ಗೀತೆ ಓದೋದ್ರಿಂದ ನಮ್ಮ ಜೀವನದಲ್ಲಿ ಏನು ಉಪಯೋಗ ಆಗ್ತದೆ ಮತ್ತು ಅದರಿಂದ ಏನು ಲಾಭಗಳು, ಭಗವದ್ಗೀತೆ ಓದೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ಹೇಳಿ ಅದೆಷ್ಟೋ ಜನರಿಗೆ ಕ್ವಶನ್ ಆಗಿ ಉಳಿದಿರ್ಬೋದು. ಅದರಿಂದ ಕೆಲವರು ಅದನ್ನು ಓದಿ ತಮ್ಮ ಜೀವನದಲ್ಲಿ ಒಳ್ಳೆಯ ಮಾರ್ಗವನ್ನು ಕಂಡ್ಕೊಳ್ಳಿರ್ತಾರೆ. ಇನ್ನು ಕೆಲವರು ಅದನ್ನು ಕೆಲವೊಂದು ಶ್ಲೋಕಗಳನ್ನು ಓದಿ ಇನ್ನು ಕೆಲವೊಂದು ಅದನ್ನು ಇಷ್ಟಪಡದೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿರ್ಬೋದು. ಯಾಕೆ ಓದಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಪ್ರತಿಯೊಬ್ಬರು ಕೂಡ ಅತಿ ಸಾಮಾನ್ಯ ವ್ಯಕ್ತಿ ತನ್ನ ಜೀವನವನ್ನು ಹೇಗೆ ನಡೆಸಬೇಕು, ಕೆಲವರು ಅಂದ್ಕೊಂಡಿರ್ತಾರೆ ಅಂದರೆ ಹಣದಿಂದ ಮಾತ್ರ ನಮ್ಮ ಜೀವನ ನಡೆಸಲಿಕ್ಕೆ ಖುಷಿ ನೆಮ್ಮದಿಯಿಂದ ಸಾಗಿಸ್ತೇವೆ ಅಂತ ಹೇಳಿ, ಅದು ತಪ್ಪು. ಯಾಕಂದರೆ ಹಣ ಇದ್ದರೆ ಕೂಡ ಅದೆಷ್ಟು ಜನ ಲಕ್ಷ ಕೋಟಿ ಹಣ ಅವರ ಹತ್ರ ಇರುತ್ತೆ, ಬಟ್ ನೆಮ್ಮದಿ ಇರೋದಿಲ್ಲ. ಭಗವದ್ಗೀತೆ ನೀವು ಜಸ್ಟ್ ಕೇಳುವಾಗ ಅನಿಸ್ಬೋದು ಏನು ಚೇಂಜಸ್ ಆಗಲ್ಲ ನಮ್ಮ ಲೈಫಲ್ಲಿ ಅಂತ ಹೇಳಿ. ಖಂಡಿತವಾಗಿ ನಾನು ಭರವಸೆ ಕೊಡ್ತೇನೆ. ಏನು ಹೇಳ್ತಾರೆ, ಭಗವದ್ಗೀತೆ ಫುಲ್ ಎಪಿಸೋಡ್ ಅಂದರೆ ಅಧ್ಯಾಯ ಹದಿನೆಂಟಿದೆ, ಆ ಹದಿನೆಂಟು ಕೂಡ ನೀವು ಕೇಳಿ ಲೈಫಲ್ಲಿ ಖಂಡಿತವಾಗಿ ಬದಲಾವಣೆ ಆಗ್ತೀರಾ. ನೀವು ಯಾರ ಮೇಲೆ ಕೂಡ ಡಿಪೆಂಡ್ ಆಗಲ್ಲ, ಅದು ಇಂಪಾರ್ಟೆಂಟ್. ಈವನ್ ಗರ್ಲ್ಸಿಗೆ ಕೂಡ ಇವಾಗ ಇವಾಗಿನ ಮಕ್ಕಳಂತೂ ತುಂಬ ಡಿಪೆಂಡ್ ಆಗಿರ್ತಾರೆ. ಯಾಕಂದರೆ ಅಪ್ಪ ಅಮ್ಮ ಇಲ್ಲದೆ ಒಂದು ಸ್ಕೂಲಿಗೆ ಹೋಗೋದಿಲ್ಲ, ಅಪ್ಪ ಅಮ್ಮ ಇಲ್ಲದೆ ಒಂದು ಯಾವುದೇ ಕೆಲಸಕ್ಕೊಂದು ಕಾರ್ಯಕ್ಕೂ ಅವರು ಮುಂದೆನೇ ಹೋಗೋದಿಲ್ಲ. ಅಂತಹ ಮಕ್ಕಳಿಗೆ ಭಗವದ್ಗೀತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರ ಮೇಲೆ ಕೂಡ ಡಿಪೆಂಡ್ ಆಗಿರಬಾರ್ದು ಅಂತ ಅನ್ನೋದೇ ಭಗವದ್ಗೀತೆ ಒಂದು ಸಾರಾಂಶ ಆಗಿದೆ. ಹಾಗೆ ಭಗವದ್ಗೀತೆ ಪ್ರತಿಯೊಂದು ಅಂದರೆ ನಾವು ಎಡವಿದ್ದಾಗ ಅಥವಾ ಭರವಸೆ ಕಳ್ಕೊಂಡಾಗ, ಯಾಕೆ ಕೆಲವೊಬ್ರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಈ ಲೈಫಲ್ಲಿ ನಾನು ಸೋತಿದ್ದೀನಿ ಅಂಥೇಳಿ ಸುಸೈಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನ ವೇಸ್ಟ್ ಆಗಿರುತ್ತೆ, ಬಟ್ ಆ ಸೊಲ್ಯೂಷನ್ ಸಿಗಲ್ಲ. ಹಾಗಾಗಿ ಸೊಲ್ಯೂಷನ್ ಏನು ಮಾಡಬೇಕು, ಎಷ್ಟೋ ಜನ ಫೇಲ್ ಆಗಿ ಅದೆಷ್ಟೋ ಜನ ಎಷ್ಟೋ ಸರ್ತಿ ಸೋತು ಗೆದ್ದವರಿದ್ದಾರೆ. ಸೊ ಸೋತು ಗೆದ್ದಕ್ಕಿಂತ ಒಂದು ಹಿಸ್ಟ್ರಿ ಇರುತ್ತೆ, ಬಟ್ ಏನು ಮಾಡದೇ ಇದ್ರೆ ಅದೊಂದು ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳು, ಪ್ರತಿಯೊಂದು ಅಧ್ಯಾಯದಲ್ಲಿ ಶ್ಲೋಕಗಳಿವೆ. ಆ ಶ್ಲೋಕ ಸಂಸ್ಕೃತದಲ್ಲಿ ಇರೋದ್ರಿಂದ ಕೆಲವರು ಅದನ್ನು ಹಾಗೆ ಬಿಟ್ಬಿಟ್ಟಿರ್ತಾರೆ. ಬಟ್ ಆ ಶ್ಲೋಕದೊಂದಿಗೆ ನಾನು ವಿವರಣೆ ಕೂಡ ವಿವರಿಸ್ತೇನೆ, ಮತ್ತು ಅದರಿಂದ ಒಳ್ಳೆಯ ಮೌಲ್ಯಗಳ ಕೂಡ ನಾನು ಅದನ್ನು ಹೇಳಿ ನೀವು ಓದಿ ಹಾಗೆ ಒಳ್ಳೆಯ ಮೌಲ್ಯಗಳನ್ನು ಕಲೀರಿ.
ಹೇಳ್ಕೊಡ್ತೇನೆ
ಹಾಗೆ ನನ್ನ ಏನಾದರೂ ಅಂದರೆ ನಾನು ಮಾತಾಡೋದ್ರಲ್ಲಿ ಲ್ಯಾಂಗ್ವೇಜ್ ಮಿಸ್ಟೇಕ್ ಆಗಿರ್ಬೋದು ಅಥವಾ ಹೇಳೋ ಪದಗಳಾಗಿರ್ಬೋದು, ಏನೇ ತಪ್ಪುಗಳಿದ್ರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ನೆಕ್ಸ್ಟ್ ಅಧ್ಯಾಯ ಒಂದರಲ್ಲಿ ನಾನು ಸಿಗ್ತೇನೆ.
ಹೇಳ್ಪಡ್ತೇನೆ.
ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಜೈ ಶ್ರೀರಾಮ್.